ಹಾಯ್ ಹಾಯ್ ಮಕ್ಕಳೇ, ಎಲ್ಲರೂ ಚೆನ್ನಾಗಿದ್ದೀರಾ? ಹಾಂ, ಇವತ್ತು ನಲಿಕಲಿ ಕನ್ನಡ ತರಗತಿಯಲ್ಲಿ ನಾವೇನು ಮಾಡೋಣ, ಒಂದು ಪದ ಏಣಿ ಆಟ ಅಂತ ಆಟವನ್ನು ಆಡೋಣ. ಈ ಪದ ಏಣಿ ಆಟದಲ್ಲಿ ಏನಪ್ಪ ಅಂದರೆ, ನಾನು ನಿಮ್ಮದು ಅ ಟೀಮು, ನಿಮ್ಮದು ಆ ಟೀಮು. ನಾನು ಒಂದು ಸರಳ ಪದವನ್ನು ಕೊಡ್ತೀನಿ. ಆ ಸರಳ ಪದದ ಕೊನೆಗೆ ಬರ್ತಕ್ಕಂಥ ಅಕ್ಷರದಿಂದ ನೀವು ಒಂದೊಂದು ಟೀಮಿಂದ ಬಂದು ಒಂದೊಂದು ಪದವನ್ನು ರಚನೆ ಮಾಡ್ತಾ ಹೋಗಬೇಕು. ನೀವು ರಚನೆ ಮೊದಲನೇದವರು ನಾನು ಕೊಟ್ಟಂಥ ಸರಳ ಪದದ ಕೊನೆಯ ಅಕ್ಷರದಿಂದ ಮಾಡಿದಂಥ ಪದದ ಕೊನೆಯ ಅಕ್ಷರದಿಂದ ಮತ್ತೊಬ್ಬರು ಮಾಡಬೇಕು. ಅರ್ಥ ಆಯ್ತಲ್ಲ ನಾ ಹೇಳಿದ್ದು? ಪದದ ಕೊನೆಯ ಅಕ್ಷರದಿಂದ ಸರಳ ಪದವನ್ನು ರಚನೆ ಮಾಡಿ ಯಾರು ಈ ಮೊದಲು ಏಣಿಯನ್ನು ಮುಟ್ಟುತ್ತಾರಂತ ನೋಡೋಣ. ಹೌದಾ? ರೆಡಿ ಇದ್ದೀರಾ ಎಲ್ಲರೂ? Thumbs up. ಹಾಂ, ನಾನು ಕೊಟ್ಟಂಥ ಸರಳ ಪದ ಕವನ. ನೋಡ್ರಿ, ಏನ ಕವನ. ಈಗ ಸ್ಟಾರ್ಟ್. ಹಾಂ, ಬನ್ನಿ ಸ್ಟಾರ್ಟ್. ಕವನ ನ ನ ಅಕ್ಷರದಿಂದ ಬರಿಬೇಕು, ಕೊನೆಯ ಅಕ್ಷರದಿಂದ. ಹಾ, ಬೇಗ ಬೇಗ. ಈ ಕಡೆಯಿಂದ ಬರಿಬೇಕು, ಈ ಕಡೆಯಿಂದ. ಹಾ, ಈ ಕಡೆಯಿಂದ. ಏ ಪ ಪ ಅಕ್ಷರ ಕೊನೆ ನೋಡು, ಪ ಪ. ಏ ಗ ಗ ಅಕ್ಷರ, ಗ ಅಕ್ಷರ, ಗ ಅಕ್ಷರ. ಹಾ, ವೆರಿ ಗುಡ್. ಮುಗೀತಾ? ಕೂತ್ಕೊಳ್ರಿ. ಈಗ ನೋಡೋಣ ನೋಡೋಣ ಇಲ್ಲಿ ನೀವಾಗ ಗೆದ್ದೀರಾ, ಯಾರ್ಯಾರ್ದು ಅಕ್ಷರ ಕರೆಕ್ಟ್ ಐತಂತ ನೋಡೋಣ, ಪದ ರಚನೆ ಕರೆಕ್ಟ್ ಐತಂತ ನೋಡೋಣ. ಓಕೆ, ನಾನು ಕೊಟ್ಟಂತ ಅಕ್ಷರ ಯಾವುದು? ಕವನ. ಕವನ. ಇಲ್ಲಿ ನಯನ, ಇದೇನಿದು? ನವನ. ಇರಲಿ ಇರಲಿ. ನೆಕ್ಸ್ಟ್ ನ ಅಕ್ಷರ. ಹಾಂ, ಕೂತ್ಕೊಳ್ರಿ ಫಸ್ಟ್ ಎಲ್ರು.
ಈ ಅ ಟೀಮ್ದವರು ಇಲ್ಲಿ ನೋಡ್ರಿ, ಸದಿಂದನೇ ಬರಿಬೇಕಿತ್ತು, ಆದ್ರೆ ಅವರಿಲ್ಲ ಆದಿಂದ ಬರ್ತಾರೆ. ಸೊ ಇಲ್ಲಿಂದನೇ ಇವ್ರು ಏನ್ ಮಾಡಿದ್ದಾರೆ? ತಪ್ಪು ಮಾಡಿದ್ದಾರೆ. ಇವರು ಬಿ ಆ ಟೀಮ್ದವ್ರು ಏನ್ ಮಾಡಿದ್ದಾರೆ? ಇಲ್ಲಿವರೆಗೂ ಕರೆಕ್ಟಾಗಿ ಒಂದೊಂದು ಪದ ರಚನೆನ ಮಾಡ್ಕೊಂಬಂದಾರೆ. ನಾವು ಪದ ಅಷ್ಟೇ ನೋಡೋಣ, ಅರ್ಥ ಹುಡ್ಕೋದ್ ಬೇಡ. ಈ ಪದದಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಪರಸ ಬರ್ದಾರ. ಈ ಪರಸ ಸದಿಂದ ಪ್ರಾರಂಭ ಮಾಡ್ಬೇಕಿತ್ತು, ಅವರು ಗದಿಂದ ಮಾಡ್ಯಾರ. ಒಂದ್ ತಪ್ಪು. ಆದ್ರೆ ಈಗ ಇಲ್ಲಿ ವಿನ್ ಆಗಿರೋದು ಯಾವ ಟೀಮು? ಆ ಟೀಮೇ. ಎಲ್ಲರೂ ಚಪ್ಪಾಳೆ ಹಾಕ್ರಿ, ಚಪ್ಪಾಳೆ ಹಾಕ್ರಿ ಎಲ್ಲರೂ ಆ ಟೀಮಿಗೆ.